ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಯುದ್ಧಕಾಂಡದ ಭಾಗಗಳಿಗೆ ಸ್ವಾಗತ. ಈ ಭಾಗದಲ್ಲಿ ತಾರಕಾಸುರನನ್ನು ಶಿವಪುತ್ರನಾದ ಕುಮಾರಸ್ವಾಮಿಯು ವಧಿಸಿದ ನಂತರ ಆತನ ಮೂವರು ಪುತ್ರರಾದಂತಹ ತಾರಕಾಕ್ಷ, ಕಮಲಾಕ್ಷ ಹಾಗೂ ವಿದ್ಯುನ್ಮಾಲಿ ಇವರು ಬ್ರಹ್ಮದೇವನ ವರದಿಂದ ಮೂರು ಪುರಗಳನ್ನು ಪಡೆದವರಾಗಿ ಅಭೇದ್ಯವಾದ ಚಿನ್ನ, ಬೆಳ್ಳಿ, ಕಬ್ಬಿಣದಿಂದ ಮಾಡಿದ ಈ ಪುರಗಳಲ್ಲಿ ವಾಸಿಸುತ್ತಾ ಈ ಮೂರೂ ಪುರಗಳನ್ನು ಸ್ವಯಂ ಶಿವನೇ ಒಂದೇ ಬಾಣದಿಂದ ಭೇದಿಸುವವರೆಗೂ ಅವರ ಬಳಿ ಮೃತ್ಯುವು ಸುಳಿಯಲಾರದು ಎಂಬ ವರವನ್ನು ಬ್ರಹ್ಮನಿಂದ ಪಡೆದವರಾಗಿ ಅಭೇದ್ಯವಾಗಿ ಅತ್ಯಂತ ಸಂತೋಷದಿಂದ ವೈಭವದಿಂದ ಬದುಕುತ್ತಿರುವರು. ಸನತ್ಕುಮಾರರು ಹೇಳುತ್ತಾರೆ, ಮಹರ್ಷಿಯೇ, ಅನಂತರ ತಾರಕ ಪುತ್ರರ ಪ್ರಭಾವದಿಂದ ದಗ್ಧರಾದ ಇಂದ್ರಾದಿ ದೇವತೆಗಳೆಲ್ಲರೂ ದುಃಖಿತರಾಗಿ ಪರಸ್ಪರ ವಿಚಾರ ವಿನಿಮಯ ಮಾಡಿ ಬ್ರಹ್ಮದೇವರಿಗೆ ಶರಣಾದರು. ಅಲ್ಲಿ ಸಮಸ್ತ ದೇವತೆಗಳು ದೀನರಾಗಿ ಪ್ರೇಮಪೂರ್ವಕ ಪಿತಾಮಹರಿಗೆ ಪ್ರಣಾಮವನ್ನು ಮಾಡಿ ಅವಕಾಶವನ್ನು ನೋಡಿ ಅವನಲ್ಲಿ ತಮ್ಮ ದುಃಖವನ್ನು ತೋಡಿಕೊಂಡರು. ದೇವತೆಗಳು ಹೇಳುತ್ತಾರೆ, ವಿಧಾತನೇ, ತ್ರಿಪುರಗಳ ಒಡೆಯರಾದ ತಾರಕ ಪುತ್ರರು ಹಾಗೂ ಮಯಾಸುರನು ಸಮಸ್ತ ಸ್ವರ್ಗವಾಸಿಗಳನ್ನು ಸಂತಪ್ತಗೊಳಿಸಿರುವರು. ಬ್ರಹ್ಮದೇವನೇ, ಇದರಿಂದ ದುಃಖಿತರಾಗಿ ನಾವು ನಿನಗೆ ಶರಣು ಬಂದಿರುವೆವು. ನಾವು ಸುಖವಾಗಿ ಇರುವಂತೆ ನೀನು ಅವರ ವಧೆಯ ಯಾವುದಾದರೂ ಉಪಾಯವನ್ನು ಮಾಡು. ಬ್ರಹ್ಮದೇವರು ಹೇಳುತ್ತಾರೆ, ದೇವತೆಗಳಿರ, ನೀವು ಆ ದಾನವರಿಂದ ವಿಶೇಷವಾಗಿ ಭಯಪಡಬಾರದು. ನಾನು ಅವರ ವಧೆಯ ಉಪಾಯವನ್ನು ಹೇಳುವೆನು. ಭಗವಾನ್ ಶಿವನು ನಿಮ್ಮ ಕಲ್ಯಾಣವನ್ನು ಮಾಡುವನು. ನಾನೇ ಆ ದೈತ್ಯರನ್ನು ಬೆಳೆಸಿರುವೆನು. ಆದ್ದರಿಂದ ನನ್ನ ಕೈಯಿಂದ ಅವರ ವಧೆಯು ಉಚಿತವಲ್ಲ. ಜೊತೆಗೆ ತ್ರಿಪುರಗಳಲ್ಲಿ ಅವರ ಪುಣ್ಯವು ವೃದ್ಧಿಯಾಗುತ್ತಲೇ ಇರುತ್ತದೆ. ಆದ್ದರಿಂದ ಇಂದ್ರ ಸಹಿತ ಎಲ್ಲ ದೇವತೆಗಳು ಶಿವನಲ್ಲಿ ಪ್ರಾರ್ಥಿಸಲಿ. ಸರ್ವಾಧೀಶನಾದ ಶಿವನು ಪ್ರಸನ್ನನಾದರೆ ಅವನೇ ನಿಮ್ಮ ಕಾರ್ಯವನ್ನು ಪೂರ್ಣಗೊಳಿಸುವನು. ಸನತ್ಕುಮಾರರು ವ್ಯಾಸರಿಗೆ ಹೇಳುತ್ತಾರೆ, ವ್ಯಾಸರೇ, ಬ್ರಹ್ಮದೇವನ ಈ ಮಾತನ್ನು ಕೇಳಿ ಇಂದ್ರನೊಡನೆ ದೇವತೆಗಳೆಲ್ಲರೂ ದುಃಖಿತರಾಗಿ ವೃಷಭಧ್ವಜ ಶಿವನು ಆಸೀನನಾಗಿದ್ದಲ್ಲಿಗೆ ಹೋದರು. ಆಗ ಅವರೆಲ್ಲರೂ ಕೈ ಮುಗಿದುಕೊಂಡು ದೇವೇಶ್ವರ ಶಿವನಿಗೆ ಭಕ್ತಿಯಿಂದ ಪ್ರಣಾಮ ಮಾಡಿದರು ಹಾಗೂ ತಲೆಬಾಗಿ ಲೋಕಗಳ ಕಲ್ಯಾಣಕರ್ತ ಶಂಕರನನ್ನು ಸ್ತುತಿಸಿದರು. ಮುನಿಯೇ, ಹೀಗೆ ನಾನಾ ಸ್ತೋತ್ರಗಳಿಂದ ತ್ರಿಶೂಲಧಾರಿ ಪರಮೇಶ್ವರನನ್ನು ಸ್ತುತಿಸಿ ಸ್ವಾರ್ಥ ಸಾಧನೆಯಲ್ಲಿ ನಿಪುಣರಾದ ಇಂದ್ರಾದಿ ದೇವತೆಗಳು ದೀನ ಭಾವದಿಂದ ಕೈಜೋಡಿಸಿ ತಲೆಬಾಗಿ ಪ್ರಸ್ತುತ ಸ್ವಾರ್ಥವನ್ನು ನಿವೇದಿಸಿಕೊಂಡರು. ದೇವತೆಗಳು ಹೇಳುತ್ತಾರೆ, ಮಹಾದೇವನೇ, ತಾರಕನ ಮೂರು ಪುತ್ರರು ಸೇರಿ ಇಂದ್ರಾದಿ ಸಮಸ್ತ ದೇವತೆಗಳನ್ನು ಸೋಲಿಸಿಬಿಟ್ಟಿರುವರು. ಭಗವಂತನೇ, ಅವರು ಮೂರು ಲೋಕಗಳನ್ನು ಹಾಗೂ ಮುನೀಶ್ವರರನ್ನು ತಮ್ಮ ಅಧೀನವಾಗಿಸಿಕೊಂಡಿರುವರು. ಸಮಸ್ತ ಸಿದ್ಧಸ್ಥಾನಗಳನ್ನು ಭ್ರಷ್ಟಗೊಳಿಸಿ ಇಡೀ ಜಗತ್ತಿಗೆ ಕಂಟಕಪ್ರಾಯರಾಗಿದ್ದಾರೆ. ಆ ದಾರುಣ ದೈತ್ಯರು ಸಮಸ್ತ ಯಜ್ಞಭಾಗಗಳನ್ನು ಸ್ವತಃ ಸ್ವೀಕರಿಸುತ್ತಿರುವರು. ಅವರು ಋಷಿಧರ್ಮವನ್ನು ಇಲ್ಲವಾಗಿಸಿ ಅಧರ್ಮವನ್ನು ವಿಸ್ತರಿಸಿರುವರು. ಶಂಕರನೇ, ಆ ತಾರಕ ಪುತ್ರರು ಸಮಸ್ತ ಪ್ರಾಣಿಗಳಿಂದಲೂ ನಿಶ್ಚಯವಾಗಿ ಅವಧ್ಯರಾಗಿದ್ದಾರೆ. ಆದ್ದರಿಂದ ಅವರು ಸ್ವೇಚ್ಛಾನುಸಾರವಾಗಿ ಎಲ್ಲ ಕಾರ್ಯಗಳನ್ನು ಮಾಡುತ್ತಾ ಇದ್ದಾರೆ. ಪ್ರಭು, ಈ ತ್ರಿಪುರ ನಿವಾಸಿ ದಾರುಣ ದೈತ್ಯರು ಜಗತ್ತನ್ನು ವಿನಾಶ ಮಾಡಿಬಿಡುವ ಮೊದಲೇ ನೀನು ಜಗತ್ತಿನ ರಕ್ಷಣೆಯಾಗುವಂತೆ ನೀತಿಯ ವಿಧಾನ ಮಾಡು. ಸನತ್ಕುಮಾರರು ಹೇಳುತ್ತಾರೆ, ಮುನಿಯೇ, ನಿನಗೆ ಹೀಗೆ ಸ್ವರ್ಗವಾಸಿ ಇಂದ್ರಾದಿ ದೇವತೆಗಳ ಮಾತನ್ನು ಕೇಳಿ ಶಿವನು ಅವರಿಗೆ ಉತ್ತರಿಸಿದನು. ದೇವತೆಗಳಿರ, ಈ ಸಮಯದಲ್ಲಿ ಆ ತ್ರಿಪುರಾಧೀಶರು ಮಹಾನ್ ಪುಣ್ಯ ಕಾರ್ಯಗಳಲ್ಲಿ ತೊಡಗಿರುವರು. ಪುಣ್ಯಾತ್ಮನ ಮೇಲೆ ವಿದ್ವಾಂಸರು ಎಂದಿಗೂ ಪ್ರಹಾರ ಮಾಡಬಾರದು ಎಂಬ ನಿಯಮವಿದೆ. ನಾನು ದೇವತೆಗಳ ಎಲ್ಲ ಮಹಾ ಕಷ್ಟಗಳನ್ನು ಬಲ್ಲೆನು. ಹೀಗಿದ್ದರೂ ಆ ದೈತ್ಯರು ಬಹಳ ಪ್ರಬಲರಾಗಿದ್ದಾರೆ. ಆದ್ದರಿಂದ ದೇವತೆಗಳು ಮತ್ತು ಅಸುರರು ಸೇರಿಯೂ ಅವರನ್ನು ವಧಿಸಲಾರರು. ಆ ತಾರಕ ಪುತ್ರರೆಲ್ಲರೂ ಪುಣ್ಯ ಸಂಪನ್ನರಾಗಿದ್ದಾರೆ. ಆದ್ದರಿಂದ ಆ ಎಲ್ಲ ತ್ರಿಪುರ ವಾಸಿಗಳ ವಧೆಯು ದುಸ್ಸಾಧ್ಯವಾಗಿದೆ. ನಾನು ರಣಕುಶಲನಾಗಿದ್ದರೂ ತಿಳಿದು ತಿಳಿದು ನಾನು ಮಿತ್ರದ್ರೋಹವನ್ನು ಹೇಗೆ ತಾನೇ ಮಾಡಬಲ್ಲೆನು? ಏಕೆಂದರೆ ಮಿತ್ರದ್ರೋಹಕ್ಕಿಂತ ಮಿಗಿಲಾದ ಇನ್ನೊಂದು ಪಾಪವಿಲ್ಲ ಎಂದು ಬ್ರಹ್ಮದೇವರು ಮೊದಲೊಮ್ಮೆ ಹೇಳಿರುವರು. ಬ್ರಹ್ಮಹತ್ಯೆ ಮಾಡಿದವನು, ಕುಡುಕ, ಕಳ್ಳ, ವೃದ್ಭಂಗಿ ಇವರಿಗಾಗಿ ಪ್ರಾಯಶ್ಚಿತ್ತದ ವಿಧಾನವಿದೆ. ಆದರೆ ಮಿತ್ರದ್ರೋಹವನ್ನು ಮಾಡಿದ ಕೃತಜ್ಞನ ಉದ್ಧಾರಕ್ಕೆ ಯಾವ ಉಪಾಯವೂ ಇಲ್ಲ. ದೇವತೆಗಳಿರ, ನೀವಾದರೂ ಧರ್ಮಜ್ಞರಾಗಿರುವಿರಿ. ಆದ್ದರಿಂದ ಧರ್ಮ ದೃಷ್ಟಿಯಿಂದ ವಿಚಾರ ಮಾಡಿ. ಆ ದೈತ್ಯರು ನನ್ನ ಭಕ್ತರಾಗಿದ್ದಾರೆ. ಆಗ ನಾನು ಇವರನ್ನು ಹೇಗೆ ತಾನೇ ಕೊಲ್ಲಬಲ್ಲೆನು? ಏಕೆಂದರೆ ಆ ತಾರಕಾಕ್ಷ, ಕಮಲಾಕ್ಷ, ವಿದ್ಯುನ್ಮಾಲಿ ಮೂವರು ಶಿವನ ಭಕ್ತರೇ ಆಗಿದ್ದರು. ಶಿವನು ತನ್ನ ಭಕ್ತರನ್ನೇ ಹೇಗೆ ತಾನೇ ಕೊಲ್ಲಲು ಸಾಧ್ಯ? ಅದಕ್ಕಾಗಿ ಅಮರರೇ, ಆ ದೈತ್ಯರು ನನ್ನ ಭಕ್ತಿಯಲ್ಲಿ ತತ್ಪರರಾಗಿರುವ ತನಕ ಅವರ ವಧೆಯು ಅಸಂಭವವಾಗಿದೆ. ಆದರೂ ನೀವು ವಿಷ್ಣುವಿನ ಬಳಿಗೆ ಹೋಗಿ ಅವನಲ್ಲಿ ಈ ಕಾರಣವನ್ನು ನಿವೇದಿಸಿಕೊಳ್ಳಿ. ಅನಂತರ ದೇವತೆಗಳು ಭಗವಾನ್ ವಿಷ್ಣುವಿನ ಹತ್ತಿರ ಹೋದರು. ವಿಷ್ಣುವು ಆ ಅಸುರರು ಶೈವ ಸನಾತನ ಧರ್ಮದಿಂದ ವಿಮುಖರಾಗಿ ಸರ್ವಥಾ ಅನಾಚಾರ ಪರಾಯಣರಾಗುವಂತೆ ವ್ಯವಸ್ಥೆ ಮಾಡಿದನು.
ವೈದಿಕ ಧರ್ಮವು ನಾಶವಾದಾಗ ಅಲ್ಲಿ ಸ್ತ್ರೀಯರು ಪತಿವ್ರತ ಧರ್ಮವನ್ನು ಬಿಟ್ಟು ಬಿಟ್ಟರು. ಪುರುಷರು ಇಂದ್ರಿಯಗಳಿಗೆ ವಶರಾದರು. ಹೀಗೆ ಸ್ತ್ರೀ ಪುರುಷರೆಲ್ಲರೂ ದುರಾಚಾರಿಗಳಾದರು. ದೇವಾರಾಧನೆ, ಶ್ರಾದ್ದ, ಯಜ್ಞ, ವ್ರತ, ತೀರ್ಥ, ಶಿವ, ವಿಷ್ಣು, ಸೂರ್ಯ, ಗಣೇಶ ಮುಂತಾದವರ ಪೂಜೆ, ಸ್ನಾನ, ದಾನಾದಿ ಎಲ್ಲ ಶುಭ ಆಚರಣೆಗಳು ನಾಶವಾದವು. ಆಗ ಮಾಯೆ ಮತ್ತು ಅಲಕ್ಷ್ಮಿ ಆ ಪುರಗಳನ್ನು ಪ್ರವೇಶಿಸಿದರು. ತಪಸ್ಸಿನಿಂದ ದೊರೆತ ಲಕ್ಷ್ಮಿಯು ಆ ಪುರಗಳಿಂದ ಹೊರಟು ಹೋದಳು. ಹೀಗೆ ಅಲ್ಲಿ ಅಧರ್ಮದ ವಿಸ್ತಾರವಾಯಿತು. ಮುನಿಗಳೇ, ಆಗ ಶಿವೇಚ್ಛೆಯಿಂದ ಸಹೋದರರೊಂದಿಗೆ ಆ ದೈತ್ಯರ ಹಾಗೂ ಮಯನ ಶಕ್ತಿಯು ಕೂಡ ಕುಂಠಿತವಾಯಿತು. ಈ ರೀತಿಯಾಗಿ ಧರ್ಮ ಮಾರ್ಗದಲ್ಲಿಯೇ ನಡೆಯುತ್ತಿರುವವರೆಗೂ ಆ ಮೂವರು ತಾರಕ ಪುತ್ರರ ಶಕ್ತಿ ವೃದ್ಧಿಸುತ್ತಲೇ ಇತ್ತು. ದೇವತೆಗಳು ಹಾಗೂ ವಿಷ್ಣುವು ಮಾಡಿದ ವಂಚನೆಯ ಕಾರಣದಿಂದಾಗಿ ಅವರಲ್ಲಿ ಅಧರ್ಮವೇ ತಾಂಡವವಾಡಿ ಅವರ ಶಕ್ತಿ ಕುಂಠಿತವಾಗುತ್ತಾ ಅವರು ಶಿವನಿಂದ ವಿಮುಖರಾದಾಗ ಶಿವನಿಂದಲೇ ಅವರು ಸಂಹರಿಸಲ್ಪಡುವರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.